ನಮಸ್ಕಾರ. Baduku kattona banni ಸೇವಾ ಟ್ರಸ್ಟ್ ವತಿಯಿಂದ ಇದೇ ತಿಂಗಳು ಫೆಬ್ರವರಿ ಒಂಬತ್ತನೇ ತಾರೀಕಿನಂದು ದೊಡ್ಡ ಮಟ್ಟದ ಒಂದು ಐತಿಹಾಸಿಕ ಕಾರ್ಯಕ್ರಮ ನಡೀತಾ ಇದೆ. ನಿಮ್ಗೆಲ್ರಿಗೂ ಗೊತ್ತಿದೆ, ಯುವಸಿರಿ ಅನ್ನುವಂತಹ ಕಾರ್ಯಕ್ರಮದಡಿ ಈ ಬಾರಿ ಭತ್ತ ಕಟಾವು ಕಾರ್ಯಕ್ರಮ ನಡೀತಾ ಇದೆ. ಅದು ಕೂಡ ನಮ್ಮ ಬೆಳಾಲಿನ ananthodiಯಲ್ಲಿ. ನಿಮ್ಗೆಲ್ರಿಗೂ ಗೊತ್ತಿದೆ, ನಿಮ್ಮನ್ನೆಲ್ಲರನ್ನ baduku kattona banni ತಂಡ ಸ್ವಾಗತ ಕೂಡ ಮಾಡಿದೆ. ಹಾಗಾಗಿ ನಾವೆಲ್ಲರೂ ಇರ್ತೀವಿ, ನೀವು ಕೂಡ ಬರಬೇಕು. ಆದ್ರೆ ಈ ಭತ್ತ ಕಟಾವು ಮಾಡ್ಲಿಕ್ಕೆ ಕತ್ತಿ ಬೇಕು ಅಲ್ವಾ? ಕತ್ತಿ ಇದ್ರೆ ಮಾತ್ರ ಕೊಯ್ಲಿಕ್ಕೆ ಸುಲಭ ಆಗುತ್ತೆ. ಅದು ಕೂಡ ವಿದ್ಯಾರ್ಥಿಗಳು ಮಾಡ್ತಾ ಇರೋದು ಮತ್ತೆ ಯುವ ಜನತೆ ಮಾಡ್ತಾ ಇರೋದು, ಹಾಗಾಗಿ ಸ್ವಲ್ಪ ಕಷ್ಟ ಆಗ್ಬೋದು ಅವರಿಗೆ. ಅದಕ್ಕೋಸ್ಕರ ಕತ್ತಿ ರೆಡಿ ಆಗ್ತಾ ಇದೆ. ಎಷ್ಟು ಕತ್ತಿ ರೆಡಿ ಆಗಿದೆ, ಅದು ಕೂಡ ಬೆಳಾಲು ಗ್ರಾಮದ ಬೈಪಾಡಿಯಲ್ಲಿರುವಂತಹ ಒಂದು ಕತ್ತಿಯ ಅಂಗಡಿಯಲ್ಲಿ ಕತ್ತಿ ಕೂಡ ರೆಡಿ ಆಗ್ತಾ ಇದೆ. ಸೊ ನಾವೀಗ ಆ ಜಾಗದಲ್ಲಿದ್ದೇವೆ. ಯಾವ ರೀತಿ ಕತ್ತಿ ರೆಡಿ ಆಗ್ತಾ ಇದೆ, ಎಷ್ಟು ಕತ್ತಿಗಳು ರೆಡಿ ಆಗಿದೆ, ಅದ್ರ ಜೊತೆಗೆ ಯಾರ್ಯಾರಿದ್ದಾರೆ ಎಲ್ಲವನ್ನ ನಾವು ನೋಡ್ಕೊಂಡು ಬರೋಣ ಬನ್ನಿ. ನಮಸ್ಕಾರ. ನಮ್ಮ ಇತ್ತ ಬೆಳಾಲು ಗ್ರಾಮದ ಬೈಪಾಡಿಡುಲ್ಲ, ಬೈಪಾಡಿದ ಜಂಕ್ಷನ್ ಪೂರೆಲ್ಲ ಗೊತ್ತಿಪ್ಪು ಕತ್ತಿದ ಅಂಗಡಿ ಒಂಜಿ ಉಂಡು. ಅದು ಎಲ್ಲಿ ಅಂಗಡಿ ಆಂಡಲ ಭಾರಿ ಎಡ್ಡ ವ್ಯವಸ್ಥೆ ಅದು ಮಲ್ತು ಕೊರ್ಪೇರು ನಮ್ಮನ ದನಿ ಉಲ್ಲಿ ರೈತ. ನಮಸ್ಕಾರ ಅಣ್ಣ.
ನಮಸ್ಕಾರ.
ಏತ್ ವರ್ಷದ ಕತ್ತಿ ಮಲ್ತೊಂದಾರ? ಬಾರಿ ಆರ್ಡರ್ ಬರೋದು ಬರೋದುಂಡ ಅದೇ
ನಾನೊಂಜಿ ಪದಿನೈದು ವರ್ಷ ಆಂಡ್.
ಹದಿನೈದು ವರ್ಷದ ಮಲ್ತೊಂದಿಲ್ಲ.
ಹಾಂ ಅಂದ್ ಅಂದ್
ಹಿರಿಯರ ನಕ್ಲು ಪೂರ ಮಲ್ತೊಂದಿತ್ತಾರೆ. ಹದಿನೈದು ವರ್ಷದ ಕಂಟಿನ್ಯೂ ಅದು ಮಲ್ತೊಂದಿಲ್ಲ. ಮೂರು ಬರ್ತದೆ ಒಂದ್ ಎರಡು ವರ್ಷ ಅಂಡ, ಎರಡು ಎರಡರೆ ವರ್ಷ ಅಂಡ.
ಹಾಂ, ರಡ್ಡ್ ರಡ್ಡರೆ ವರ್ಷ ಆಂಡ್.
ಎಂಚ ಆಪುಂಡು ಈ ಕತ್ತಿ ಪೂರ ಮಲ್ಪರ ಖುಷಿ ಆಪುಂಡ
ಖುಷಿದಾಯಕ ಬಂಗಾತ.
ಬಂಗಾದ ಅಂಡ ಒಂಜಿ ಸಾಂಪ್ರದಾಯಿಕವಾದ ದುಂಬುರ್ದ ಇಲ್ಲದಾಕ್ಲು ಮಲ್ತೊಂದಿತ್ತೇರು, ಅಂಚ ಹಿರಿಯರ್ ನಕ್ಲು ಮಲ್ತೊಂದಿತ್ತೇರು, ಅಂಚ ಮಲ್ತೊಂದಿಲ್ಲ.
ಹ್ಞೂ ಹಾಂ ಹಾಂ ಅಂದ್ ಅಂದ್
ಒಂಜಿ ರಾಶಿ ಕತ್ತಿ ಉಂಡತೆ ಮುಲ್ಪ ಒಂದು ಏರ್ ನೋಡ್ರಿ, ಈತ್ ಒಂಜೇ ಲೆಕ್ಕ ಉಂಡು ಪೂರ ಕತ್ತಿಲ ಒಂಜೇ ಲೆಕ್ಕ ಉಂಡು.
ಹಾಂ
ಬೊಕ ದಾದ ಕತ್ತಿದ ಬುದರ್ನೆತ್ತ ಪರ್ದ ಕತ್ತಿ ಒಂದು ದಾಯಗ್ ಉಪಯೋಗ ಮಲ್ಪೇರು ಕೈ ಕೊಯ್ಯಾರ.
ಪರ್ದ ಹತ್ತೀನಿ. ಹಾಂ ಕೇಕ್ ಕೊಯ್ಯರ.
ಓಕೆ, ಇದು ಇತ್ತೆ ಏರ್ ಕೊರ್ನ ಆರ್ಡ್ರ್ ಒಂದು ಈ ಕಾರ್ಯಕ್ರಮದ
ujire ಲಕ್ಷ್ಮಿ.
ujire ದ ಲಕ್ಷ್ಮೀದಾರ್ ಕೊರಿಯರ್ ಬದುಕು ಕಟ್ಟೋಣ ಬಂದಿದ್ದಾರೆ.
ಹಾಂ, ಬದುಕಟ್ಟೆ.
ಓಕೆ, ಏತ್ ಕತ್ತಿ ಕೊಡ್ತಾರೆ, ಏತ್ ಕತ್ತಿ ಆರ್ಡರ್ ಕೊಡ್ತಾರೆ?
ಒಟ್ಟಿಗೆ ಒಂದು ಸಾವಿರ ಬಂತೇರಿ.
ಹಾ, ಎನ್ಮನೂದು ಕತ್ತಿ ಉಂಡು.
ಐಟ್ ಏನು ಮಾಡೋದು ರೆಡಿ ಆಯ್ತು.
ಇಲ್ಲ ಒಂದು ಎನ್ಮನೂದು ಕತ್ತಿ ಮುಲ್ಪ ರೆಡಿ ಉಂಡು. ದಾಯ ನಿಕ್ಲೆ ಗೊತ್ತಿಪ್ಪು ಎಂಕ್ಲು ದಾಯ ಬತ್ತ ಪಂಡ ಅವೇ ಕಾರಣಕ್ಕೋಸ್ಕರ Baduku kattona banni ತಂಡರ್ದು ಎಲ್ಲಂಜಿ ಬೈಪಾಡಿಡು ಫೆಬ್ರವರಿ ಒಂದನೇ ತಾರೀಕು ಭಾರಿ ಮಲ್ಲ ಕಾರ್ಯಕ್ರಮ ಆಪುಂಡು, ಐತಿಹಾಸಿಕ ಕಾರ್ಯಕ್ರಮ. ಬೆಳ್ತಂಗಡಿ ತಾಲೂಕು ದಕ್ಷಿಣ ಕನ್ನಡ ಜಿಲ್ಲೆಡೆ ಫಸ್ಟ್ ಟೈಮ್ ಸಾವಿರ ಜನ ಸೇರ್ದು ಕೈ ಕೊಯ್ಪುನಂಚಿತ್ನ ವೇಲೆ ಆಪುಂಡು. ಸೊ ಐಕ್ಕೋಸ್ಕರ ಇತ್ತ ಕತ್ತಿ ರೆಡಿ ಆವೊಂದು ನಮ್ಮ ಬೈಪಾಡಿ ಎನ್ಮನೋದು ಕತ್ತಿ ಇತ್ತ ಮೂಲ ರೆಡಿ ಆತನ ಎನ್ಮನೋದುಂಡೆ ಲಕ್ಷ್ಮೀದಾರ್ ಬದ್ದಾದ ವಂಡೇರಿ ರೇಟ ಮೋಹನ್ರಿ.
ಏನು ಮಾಡೋದು? ಆತ ಕತ್ತಿ ಮಲ್ತು ಕೊರ್ಪರ ಕೇಂಡೇರು ಯಾವ ಬಂಡ.
ಹ್ಮ್ ಹಾ, ಮಲ್ತು ಕೊರ್ಪೆ ಬಂಡಾರಿ ಇತ್ತೆ ರೆಡಿಲ ಆತಂಡು ಎಲ್ಲ ಇರ್ಲ ಉಲ್ಲರ ಕೈ ಕೊಯ್ಯಾರ ಬರ್ಪಾರ?
ಮಲ್ತು ಕೊರ್ಪ. ರೆಡಿಲ. ಬರ್ಕ.
ಬರ್ಬಾರ್ದು.
ಬರೋಡತ.
ಈ ಕತ್ತಿದ ಬಗ್ಗೆ ಚೂರು ಪನ್ಲೆ ದಾದ ಎಂಚ ಎಂಚ ಅಂದ್ರೆ ಇಂದಾದ ಪಿಡಿ ಚೂರು ಜನಕ್ಲೆಗೆ ಎಂಕ್ಲೆ ಗೊತ್ತುಂಡೆ ಜನಕ್ಲೆ ಗೊತ್ತಾವಡತ.
ಅವು ಪುಡಿ. ಹಾಂ, ಒಂದು ಪುಡಿ, ಒಂದು ಕಟ್ಟ, ಒಂದು ಕತ್ತಿ.
ಹಾ ಹಾ ಕತ್ತಿ ಒಂದು ಅರು ಹಾ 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 ಒಂದು ದಾಯಗ ಇಂಚ ಪರ್ದ ಲೆಕ್ಕ
ಅವು ಒಂಜಿ ಪರು ಬಾಡ್ರು ಉಂಡು. ಬೇತೆನೆ ಅವು. ಅವು ಇಂಚ ಕೊಯ್ಯರ ಆಪುಜಿ ಪರು ಒಂದು ಇಂಚೆ ಇಂಚ ಮಲ್ತನ ಮಾತ್ರ ಕೊಯ್ಯರ ಆಪುಜಿ. ನಾರ್ಮಲ್ ಕತ್ತಿಡ್ ಕೊಯ್ಯರ ಆಪುಜಿ.
ನಾರ್ಮಲ್ ಕತ್ತಿರಿ ಕೊಯ್ಯಾರ ಐಕ್ಕೋಸ್ಕರ ಇಂಚ ಜೋಕ್ಲೆ ಪೂರ ಕೊಯ್ಯೋಲಿಯ ಧೈರ್ಯ ದಾಲ ಸಮಸ್ಯೆ ಇಜ್ಜಿ.
ಅಂಚ ಮಲ್ತು ಕೊಯ್ಯೊಲಿ ಕೊಯ್ಯೊಲಿ ದಾಲ ಸಮಸ್ಯೆ ಗಟ್ಟಿ ಉಂಡು ಗಟ್ಟಿ ಉಂಡು.
ಇನ್ನ ಕತ್ತಿ ಗಟ್ಟಿ ಉಂಟು ಗಟ್ಟಿ ಉಂಟು. ಹಾ
ಈ ಪರ್ದಗತ್ತಿದ ಆರ್ಡರ್ ಇರೆಗ್ ನೆಕ್ ತುಂಬ ಬತ್ತಿತ್ತುಂಡ ಏತು ಸಮಯ ಹಿಡ್ದು ಹೋಗಿರ್ ನೆನ್ ಮಂತಂದ್ರೆ.
ಇಜ್ಜಪ್ಪ ಉಂದು ಇತ್ತೆ ಕೊಯ್ಪುಜೆರ್ ಐಟ್ ಕಂಡನೆ ಇಜ್ಜದ.
ಕಂಡರೆ ಹೆಜ್ಜೆ ಒಂಜಿ ಸಲ ಈರು ಕತ್ತಿ ಮಲ್ಪುಂಡ ಏತ್ ಕತ್ತಿ ಜಾಸ್ತಿ ಕತ್ತಿ ಮಲ್ತನ ಓಣ ಉಂಡ ಈರ ಒಂದೇ ಫಸ್ಟ್ ಟೈಮ್ ಈತ್ ಎನ್ಮನೂದು ಕತ್ತಿ ಇತ್ತ ರೆಡಿ ಮಲ್ತ ನನ್ನ ಇರ್ನೂದು ರೆಡಿ ಮಲ್ಪುವಾರು.
ಹ್ಞೂ ಕಂಡದ ಇಜ್ಜವ. ಹಾಂ ಹ್ಞೂ
ಬಾರಿ ಖುಷಿ ಆಂಡ ಕತ್ತಿ ಮಲ್ಪನ ಖುಷಿ ಆಂಡ ಎಡ್ಡೆ ಬೇಳೆಗೋಸ್ಕರ ಕೈ ಕೊಯ್ಯಾರೆ ಅವಲ ನಿಕ್ಲ ಊರುಡೆ ಆಪುನ
ಖುಷಿಯಾನ ಖುಷಿಯಾನ ಅಂದ್ ಅಂದ್ ಖುಷಿಯಾನ ಖುಷಿಯಾನ.
ಕತ್ತಿದ ಮಲ್ಪುನ ದನಿಕ್ ನನೋರಿ ಸಹಾಯ ಕೆಲವುಲ್ಲೇರಿ ಸರ್. ಈರ್ನ ಪುದರಿ ಸಂತೋಷ್ ಅಂತ ಬಂದೆ.
ಸಂತೋಷ್.
ಇರು ಈ ನೆತ್ತ ಕತ್ತಿದ ಪುಡಿ ಪೂರ ಈರೆ ಪಾಡ್ದು ಕೊರ್ನು.
ಆ ಪುಡಿ ಉರ್ದುನ ಮಾತ ಬೇರೆ.
ಹಾ ದಾದ ಪೂರ ಮಲ್ತಾರೆ ಈ ಕತ್ತಿಡಿ ಈರ್ನ ದಾದ ಸೇವೆ ಉಂಡು.
ಎಂಕಲ್ನ ಪೂರ ಉಂಡು ಆರ್ ಮಲ್ಪೆರ್ ಐಡ್ದೊಕ ಉರ್ದುನ ಪರುಪಾಡ್ನ ಪುಡಿತ ಅಂಚ ಬೇರೆ ಪೂರ ಮನ್ಪುನ ಎಂಕುಲು.
ಹ್ಮ್ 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 ಪೂರ ಮಲ್ತಾರೆ. ಪುಡಿ ಪೂರ ಪಾಡ ಬಾರಿ ಬಂಗ ಅದು ಈ ಕತ್ತಿದ ಪೂರ ರೆಡಿ ಮಲ್ಪಡ
ಅಂದ್ ಕೆತ್ತದ ಲಾಪುನ ಮಿಷಿನ್ ಲಾಪುಂಡು.
ಮೆಷಿನ್ ಲಾಪುಂಡು ಮಲ್ತು ಕೊರ್ಪುಂಡು.
ಹಾ ಅಂಚ.
ಇದು ಮೋಹನ್ರು ಬತ್ತೆರ ಇರು ಬೇಲೆ ಆನ ಬರೋಂದಿತ್ತಾರ?
ಮಾರು ಬತ್ತೇರು ರಡ್ಡ್ ಸರ್ತಿ ತೊಂದರೆ ಇಜ್ಜಿ.
ಹ್ಮ್
ಬತ್ತದ ಪಂಡೆರ್ ಆರ್ ಇಂಚ ಇಂಚ ಮಲ್ತೊಂದುಲ್ಲ ಎಂಕುಲು ಯುವಜನತೆ ಇತ್ತೆ ಕೃಷಿತ ಬಗ್ಗೆ ಎರೆಗ್ಲ ಒಂಜಿ ಜ್ಞಾನ ಮನ್ಪುನನೆ ಇಜ್ಜಿ.
ಹ್ಮ್ ಅಂದು
ಆ ಲೆಕ್ಕೊಡು ಇತ್ತೆ ಇಲ್ಲ್ ದಲ್ಪನೆ ಕೆಲವು ಪಂಡಲ್ ಪಡೀಲ್ ಮಾತ ಬೂರ್ದಿಪ್ಪುವ.
ಅಂದು
ಅಂಚನೆ ಇತ್ತೆ ಐನ್ ಎಕರೆ ಜಾಗಡ್ ಒಂಜಿ ಮೇರ್ ಕೃಷಿ ಮಲ್ತುದು ಯುವ ಜನತೆಗೆ ಒಂಜಿ ಪ್ರೋತ್ಸಾಹ ಕೊರ್ಪೆರ್ ಪಂದ್ ಪಂಡೆರ್.
ಹ್ಮ್ ಅದೇ ಹ್ಮ್ ಹ್ಮ್
ಅಂಚ ಎಂಕ್ಲೆಗ್ಲ ಖುಷಿ ಆಂಡ್. ಆ ಮಲ್ಪುಗ ಪಂಡ ಬೊಕ್ಕ ಎಂಕುಲು ಮಾತ್ರ ಬಾಕಿದಕ್ಲ ಬೈದೆರ್ ನೆಕ್ಕ್ ಬೇಲೆಗ್.
ಹ್ಮ್
ಎಂಕುಲು ಫ್ರೆಂಡ್ಸ್ ನಕುಲು ಮಾತ ಬತ್ತುದು ಆ ಉತ್ಪಲ ಒಂತೆ ಕತ್ತಿ ಮಲ್ಪ ಅದು ಕನದ ಅದೇ ಒಟ್ಟುಗಾದ್ ಮಲ್ತುದ.
ಹ್ಮ್ ಹ್ಮ್ ನೋಡಿ, ಇದಕ್ಕೆ ಈ ಕತ್ತಿ ಏನು ಅಂತ ಹೇಳಿದ್ರೆ, ಈ ವಿಶೇಷತೆ ಏನು ಅಂತ ಹೇಳಿದ್ರೆ, ಈ ಕತ್ತಿಯಲ್ಲಿ ಸ್ವಲ್ಪ ಪ್ರೀತಿ ಕೂಡ ಇದೆ. ನೀವು ಈ ಪನ್ನ ಲೆಕ್ಕನೆ ಯುವ ಜನರಿಗೋಸ್ಕರ ಕೃಷಿಗೆ ಚೂರು ಗೊತ್ತಾವಡ ಅಕ್ಲೆಗ್ ಅರಿವು ಬರೋಡು ಆಸಕ್ತಿ ಬರೋಡು ಬಂದು ಒಂಜಿ ಉದ್ದೇಶಕ್ಕೆ ಮಾಡ್ತಾರೆ.
ಅಂದ್ ಹಾ
ಅದಕ್ಕೋಸ್ಕರ ಖಾಲಿ ಖಾಲಿ ಕತ್ತಿ ಹತ್ತು ಈ ಕತ್ತಿಡು ಮೋಕೆಲ್ಲ ಉಂಡು ಒಂದು
ಅಂದ್ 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 ಮೋಕೆದಂತ ವಾ ಬೇಲೆ ಆಪುಜಿ ವೆಹಿಕಲ್ ಮೋಕೆ ಬೋಡು ಮಲ್ಪುನ ಬೇಲೆ.
ಅಂದು. ಫೆಬ್ರವರಿಯ ಒಂಬತ್ತನೇ ತಾರೀಕು ನಡೆಯುವಂತಹ ದೊಡ್ಡ ಮಟ್ಟದ ಭತ್ತ ಕಟಾವು ಕಾರ್ಯಕ್ರಮ ಏನಿದೆ, ಆ ಕಾರ್ಯಕ್ರಮಗಳಿಗೆ ಕತ್ತಿ ರೆಡಿಯಾಗಿದೆ. ಈ ಕತ್ತಿಯ ಆರ್ಡರ್ ಕೊಟ್ಟಿರೋರು ಬೇರೆ ಯಾರು ಅಲ್ಲ, ನಮ್ಮ ನೆಚ್ಚಿನ ಈ ಬೆಳ್ತಂಗಡಿ ತಾಲೂಕಿನ ಜನನಾಯಕರಾಗಿರುವಂತಹ ಲಕ್ಷ್ಮೀ mohan kumar ಅವರು. Baduku kattona banni ಸಂಚಾಲಕರು ಕೂಡ ಹೌದು. ಅದರ ಜೊತೆಗೆ ನಮ್ಮ ತಾಲೂಕಿನಲ್ಲಿ ಯಾವುದೇ ಶಾಲೆ ಆಗಲಿ, ಆ ಶಾಲೆಗಳಿಗೆ ಹೊಸ ರೂಪವನ್ನ ಕೊಡುವಂತ ಕೆಲಸವನ್ನ ಅವರ Baduku kattona banni ತಂಡ ಮಾಡ್ತಾ ಇದೆ. ಅದರ ಜೊತೆಗೆ ಸಾವಿರಾರು ಸೇವಾ ಸೇವಾ ಕೆಲಸಗಳನ್ನ ಮಾಡ್ತಾ ಇದೆ, ಸಮಾಜ ಸೇವೆಗಳನ್ನ ಮಾಡ್ತಾ ಇದ್ದಾರೆ. ಈಗ ನಮ್ಮ ತಾಲೂಕಿನಲ್ಲಿ ಯಾವುದೇ ಕಾರ್ಯಕ್ರಮ ಆದ್ರೂ ಲಕ್ಷ್ಮೀ ಮೋಹನ್ರು ಖಂಡಿತವಾಗ್ಲೂ ಆ ಕಾರ್ಯಕ್ರಮದಲ್ಲಿ ಇರ್ತಾ ಇರ್ತಾರೆ. ನಮ್ಮ ಜೊತೆಗೆ ಈಗ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ನಾವು ಅಕ್ಟೋಬರ್ನಲ್ಲಿ ದೊಡ್ಡ ಐತಿಹಾಸಿಕ ಕಾರ್ಯಕ್ರಮ ಮಾಡಿದ್ವಿ.
ಹೌದು,
ಬೀಜ ಬಿತ್ತನೆ ಮೂಲಕ ಎಂಟುನೂರು ಯುವಕರು ಅಲ್ಲಿ ಸೇರ್ಕೊಂಡಿದ್ರು, ಯುವಕ ಯುವತಿಯರು ಸೇರಿದ್ರು. ಈ ಬಾರಿ ಒಂದು ಸಾವಿರ ಜನ ಸೇರ್ಲಿಕ್ಕಿದ್ದಾರೆ ಅಂತ ನೀವು ಈಗಾಗಲೇ ಹೇಳಿದ್ರಿ. ಈಗ ಕತ್ತಿ ರೆಡಿ ಆಗ್ತಾ ಇದೆ, ಏನ್ ಅನಿಸ್ತಾ ಇದೆ ಸರ್? ಎಂಟುನೂರು ಕತ್ತಿಗಳು ರೆಡಿ ಆಗಿದೆ.
ಖಂಡಿತವಾಗಿಯೂ ನಾವು ಒಂದೇ ಅಕ್ಟೋಬರ್ ಇಪ್ಪತ್ತನೇ ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತನೇ ತಾರೀಕು ಅಂದರೆ ನೇಜಿ ನಾಟಿ ಮಾಡೋದಂತ ಯುವಜನತೆ ಕೃಷಿಯ ಬಗ್ಗೆ ಆಸಕ್ತಿ ಮೂಡಬೇಕು. ಕೃಷಿಯ ಈಗ ಆಸಕ್ತಿ ಕಡಿಮೆ ಆಗಿದೆ ಎಲ್ಲರಿಗೂ. ಊರಿನಲ್ಲಿದ್ದವರು, ನಮ್ಮ ಹಳ್ಳಿ ಪ್ರದೇಶದಲ್ಲಿದ್ದಂಥ ವಿದ್ಯಾರ್ಥಿಗಳೆಲ್ಲ ಕಲೀಲಿಕ್ಕೋಸ್ಕರ ನಗರ ಪ್ರದೇಶಕ್ಕೆ ಹೋದಾಗ ಇಲ್ಲಿ ಏನು ಹಿರಿಯರು ಮಾಡ್ತಾ ಇದ್ದಂಥ ಏನು ಕೃಷಿ ಚಟುವಟಿಕೆಗಳು ಕೆಲವೊಮ್ಮೆ ಜನ ಇಲ್ಲದೆ ಅದು ಹಾಗೆ ಉಳಿದು ಹೋದಂಥ, ಅಡಿಲು ಬಿದ್ದಂಥ ಗದ್ದೆಗಳು ತುಂಬ ಉಂಟು. ಆದರೆ ಈಗಿನ ಯುವ ಜನತೆಗೆ ಅದರ ಬಗ್ಗೆ ಆಸಕ್ತಿ ಮೂಡಬೇಕು ಮತ್ತು ಅದರ ಬಗ್ಗೆ ಅರಿವು ಮೂಡಿಸಬೇಕು. ಅಂದರೆ ಈಗಾಗಲೇ ನಾವು ಅಕ್ಟೋಬರ್ ಇಪ್ಪತ್ತನೇ ತಾರೀಕು ನೇಜಿ ನಾಟಿ ಕಾರ್ಯಕ್ರಮ ಅಂತ ಮಾಡಿದ್ದೀವಿ. ನೇಜಿ ನಟ್ಟು ಜನರಿಗೆಲ್ಲ ಅದರ ಬಗ್ಗೆ ಮಾಹಿತಿಯನ್ನು ಕೊಟ್ಟೆವು. ಅದರ ನಂತರ ನಾವು ಈಗಾಗಲೇ ಏನು ಐದು ಎಕರೆ ಗದ್ದೆಯಲ್ಲಿ ನೇಜಿ ನಾಟಿ ಮಾಡಿದ್ದು, ಈಗ ಕೊಯ್ಲಿನ ಹಂತಕ್ಕೆ ಬಂದೆ, ಭತ್ತವನ್ನು ಕಟಾವು ಮಾಡಬೇಕು.
ಹೌದು.
ಆದರೆ ಒಮ್ಮೆ ಎಲ್ಲರೂ ಹೇಳಿದರು ಇದು ಸಾಧ್ಯ ಇಲ್ಲ, ಇದು ಕಷ್ಟ ಸಾಧ್ಯ, ಅಂದರೆ ಈಗ ಯಾರು ಕೊಯ್ಲಿಕ್ಕೆ ಜನ ಸಿಗಲಿಕ್ಕಿಲ್ಲ, ಅದು ಅದರ ಬಗ್ಗೆ ಅನುಭವ ಬೇಕು, ಅದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ನಾವು ಮಿಷನ್ ಹಾಕಿ ತೆಗೆಯುವ ಅಂತ. ಆದರೆ ನನಗೊಂದು ಒಂದು ಧೈರ್ಯ ಅಂತ ಯಾವಾಗಲೂ ಇರ್ತದೆ. ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಸಾಧ್ಯ ಇಲ್ಲದನ್ನು ಅಸಾಧ್ಯ ಅಂತ ಹೇಳಿದ್ರೆ ಸಾಧ್ಯ ಮಾಡೋದೊಂದು ಒಂದು ಹಠ ಅಂತ.
ಹ್ಮ್
ಆದರೆ ಏನಾಗ್ತದೆ ಅಂತ ಗೊತ್ತಿಲ್ಲ. ಆದರೂ ಕೂಡ ನಾನು ನನ್ನ ಕೆಲವು ಆತ್ಮೀಯ ಸ್ನೇಹಿತರು ಕೃಷಿಯ ಬಗ್ಗೆ ಆಸಕ್ತಿ ಇರುವವರಲ್ಲಿ ಇದರ ಬಗ್ಗೆ ನಾನು ಕೇಳಿಕೊಂಡಿದ್ದೆ. ಹಾಗೆ ಅದು ಕೊಯ್ಬೇಕಿದ್ರೆ ಅದಕ್ಕೆ ಈ ಕತ್ತಿ ಒಂದು ಹೆಸರುಂಟು. ಈಗ ನಾನು ನೋಡಿ ಇದನ್ನು ಕತ್ತಿಯನ್ನು ನನಗೋಸ್ಕರ ಅವರು ಮಾಡಿಕೊಟ್ಟಿದ್ದಾರೆ.
ಹ್ಮ್
ನಾಡ್ದು ಆ ಕಾರ್ಯಕ್ರಮದಲ್ಲಿ ನಾನು ಈ ಕತ್ತಿಯಲ್ಲಿ ಕೊಯ್ಬೇಕು ಅಂತ ಅವರು ಪ್ರೀತಿಯಿಂದ, ಬಹಳ ಪ್ರೀತಿಯಿಂದ ಮಾಡಿಕೊಟ್ಟಂಥ ಕತ್ತಿ. ಹಾಗೆ ನಾನು ಅವರಲ್ಲಿ ಕರೆದು ಕೇಳಿದ್ದೆ ಈ ಕತ್ತಿಯನ್ನು ಮಾಡ್ಬೋದಾ ಅಂತ. ಹಾಗೆ ಫಸ್ಟಿಗೆ ಅವರು ಒಪ್ಪಿಕೊಳ್ಳಿಲ್ಲ, ಯಾಕಂದರೆ ಇದು ಈಗಿನ ಕಾಲದಲ್ಲಿ ಕಷ್ಟ ಸಾಧ್ಯ, ಯಾಕಂದರೆ ಜನ ಸಿಗುವುದಿಲ್ಲ, ಇದನ್ನು ಮಾಡಬೇಕಿದ್ರೆ ಒಂದಷ್ಟು ಕಷ್ಟ ಉಂಟು.
ಹೌದು
ಯಾಕಂದರೆ ಅವರ ಏನು ಏನು ಹಿರಿಯರು ಮಾಡಿಕೊಂಡ ಕೆಲಸ ಉಂಟು, ಅದು ಅವರು ಈಗ ಅವರನ್ನು ಮುಂದುವರಿಸಿಕೊಂಡು ಬಂದರೆ ಸುಮಾರು ಒಂದು ಹದಿನೈದು ವರ್ಷದಿಂದ ಅದು ಮಾಡಿಕೊಂಡು ಬಂದರೆ. ಆದರೆ ಈಗಿನ ಕಾಲದಲ್ಲಿ ಬರೀ ಇದರಲ್ಲಿ ಏನು ಸಂಪಾದನೆ ಮಾಡಿ ಅವರ ಕುಟುಂಬವನ್ನು ನಿರ್ಮಾಣ ಮಾಡಲಿಕ್ಕೆ ಕಷ್ಟ ಉಂಟು. ಹಾಗೆ ಇದೇ ಈ ಕೃಷಿಗೆ ಒಂದು ಹಿನ್ನೆಲೆ ಉಂಟು.
ಹೌದು
ಹಿನ್ನೆಲೆ ಇದ್ದ ಕಾರಣ ಅದೆಲ್ಲ ಸ್ವಲ್ಪ ಕಷ್ಟ ಸಾಧ್ಯ ಅಂತ ತುಂಬ ಜನ ನನ್ನಲ್ಲಿ ಹೇಳಿದರು, ಇದು ಸಾಧ್ಯ ಇಲ್ಲ, ಇದು ಈ ಕತ್ತಿ ಮಾಡಿಕೊಂಡು ಮಾಡ್ಬೋದು, ಆದರೆ ಇದನ್ನು ಕೊಯ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನನಗೊಂದು ಒಂದು ಸಾಧ್ಯ ಇಲ್ಲದು ಅಸಾಧ್ಯ ಇಲ್ಲದು ಸಹ ಸಾಧ್ಯ ಮಾಡಬೇಕು ಒಂದು ಮನಸ್ಸಲ್ಲಿ ನಾನು ಅವರನ್ನು ಕರೆದು ಮಾತಾಡಿದ್ದೆ.
ಸರಿ.
ಅವರು ಫಸ್ಟಿಗೆ ಅವರು ಒಪ್ಪಿಕೊಳ್ಳಿಲ್ಲ. ಮತ್ತು ನಾನು ಅವರಲ್ಲಿ ರಿಕ್ವೆಸ್ಟ್ ಮಾಡಿದೆ, ಯಾಕಂದರೆ ಮಾಡಿ ಕೊಡಬೇಕು, ಇದು ಯುವ ಜನತೆಗೆ ಒಂದು ಅವರಿಗೆ ಒಂದು ಪ್ರೇರಣೆ ಕೊಡುವಂಥ ಕೆಲಸ, ನೀವೇನು ನಿಮ್ಮ ಕಲೆ ಉಂಟು ಅದನ್ನು ಉಪಯೋಗ ಮಾಡಿಕೊಂಡು ನೀವು ಮಾಡಿಕೊಡ್ಬೇಕು ಅಂತ ಅವರು ರಿಕ್ವೆಸ್ಟ್ ಮಾಡಿದೆ. ಮತ್ತು ಅವರು ಬಹಳ ಪ್ರೀತಿಯಿಂದ ಅದನ್ನು ಒಪ್ಪಿಕೊಂಡ್ರು. ಮತ್ತು ಅವರು ಹೇಳಿದರು, ನಾನು ನಿಮ್ಮ ಏನು ನೀವು ದುಡ್ಡು ಕೊಡ್ತೀರಿ ಅದಕ್ಕೋಸ್ಕರ ನಾನು ಮಾಡ್ತಾ ಇಲ್ಲ, ಯಾಕಂದರೆ ಅದು ಕೊಟ್ಟರೆ ನನಗೆ ಎಷ್ಟು ಕೊಟ್ಟರು ಕಡಿಮೆ, ಇದನ್ನು ಸ್ವಲ್ಪ ರಾತ್ರಿ ಆಗಲಿ ನಾನು ಕೆಲಸ ಮಾಡಬೇಕು ಅಂತ. ಹಾಗೆ ಯುವ ಜನತೆಗೆ ಕೃಷಿಯ ಬಗ್ಗೆ ಆಸಕ್ತಿ ಮೂಡಬೇಕು ಮತ್ತು ಯುವ ಜನತೆ ಇದರಲ್ಲಿ ತೊಡಗಿಸಿಕೊಳ್ಬೇಕು ಅಂತ ಒಂದು ಅವರು ಸಹ ಒಂದು ನನ್ನ ಹಾಗೆ ಒಂದು ಅದನ್ನು ಕೇಳಿ ಖುಷಿಪಟ್ಟರು. ಮತ್ತು ಅವರ ಇಡೀ ತಂಡ ಅದನ್ನು ಕೇಳಿ ಖುಷಿಪಟ್ಟಿದೆ. ಮತ್ತು ಅವರು ಬಂದಾಗ ಮಾತಾಡುವಾಗ ಅವರು ತುಂಬ ಖುಷಿಯಲ್ಲಿ ಹೇಳಿದರು, ನಾನು ನಿಮ್ಮ ಜೊತೆ ಇದ್ದೇನೆ ಮತ್ತು ಮಾಡ್ತೇನೆ ಅಂದರೆ. ಹಾಗೆ ಬಹುಶಃ ನಾವು ಒಂದು ಸಾವಿರ ಕತ್ತಿ ಬೇಕು ಅಂತಲೇ ನಾವು ನಿರ್ಧಾರ ಮಾಡಿ ಆರ್ಡರ್ ಕೊಟ್ಟಿದ್ದೇವೆ. ಸುಮಾರು ಈಗಾಗಲೇ ಇವತ್ತು ನಾಲ್ಕು ತಾರೀಕು ಸುಮಾರು ಎಂಟುನೂರು ಕತ್ತಿಯನ್ನು ಮಾಡಿದ್ದಾರೆ. ಬಹಳ ನನಗೆ ಆಶ್ಚರ್ಯ ಅಂತ ಹೇಳಿದ್ರೆ ಇದಕ್ಕೆ ಎಷ್ಟು ಬೆಲೆ ಕಟ್ಟಿದ್ರು ಕಡಿಮೆ ಅಂತ. ಈಗ ನೀವು ನೋಡ್ಬೋದು, ಇದೆಲ್ಲ ಇಷ್ಟು ಕೆಲಸ ಆಗಬೇಕಿದ್ರೆ ಇದು ಸಾಧಾರಣ ಕೆಲಸ ಅಲ್ಲ.
ಹೌದು
ಅವರ ಶ್ರಮ ಇದರಲ್ಲಿ ಎದ್ದು ಕಾಣ್ತದೆ.
ಹೌದು,
ಯಾಕಂದ್ರೆ ನಾಡ್ದು ನಾಡ್ದಿನ ಕಾರ್ಯಕ್ರಮದಲ್ಲಿ ಒಂದು ಸಾವಿರ ಜನ ಬರ್ತಾರೆ ಅಂತ ಹೇಳಿದ್ರೆ ಒಂದು ಸಾವಿರ ಜನರ ಕೈಯಲ್ಲಿ ಕತ್ತಿ ಇರಬೇಕಾಗ್ತದೆ.
ಕತ್ತಿ ಇರ್ಬೇಕು. ಹೌದು
ಕತ್ತಿ ಇಲ್ಲದೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಆದ ಕಾರಣ ಅವರು ಇವತ್ತು ಸುಮಾರು ಎಂಟುನೂರು ಕತ್ತಿ ಮಾಡಿದ್ದಾರೆ ಅಂತೇಳಿ ನನಗೆ ಒಂದು ಆಶ್ಚರ್ಯ. ಅವರು ಸುಮಾರು ಫಸ್ಟ್ ಹೇಳಿದ ಒಂದು ನಾನ್ನೂರು ಕತ್ತಿ ಮಾಡ್ಬೋದು ಅಂತ ಹೇಳಿದ್ರು. ಅಷ್ಟು ಮಾತು ಮಾಡ್ಲಿಕ್ಕೆ ಸಾಧ್ಯ ಉಂಟು, ಅದಕ್ಕಿಂತ ಜಾಸ್ತಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅವರು ರಾತ್ರಿ ಆಗಲೂ ಅವರ ಇಡೀ ತಂಡ, ಅವರ ಸ್ನೇಹಿತರೆಲ್ಲ ಬಂದು ಅವರಿಗೆ ಸಪೋರ್ಟ್ ಮಾಡಿ ಸುಮಾರು ಎಂಟುನೂರು ಕತ್ತಿಯನ್ನು ಈಗಾಗಲೇ ತಯಾರು ಮಾಡಿದ್ದಾರೆ. ಬಹಳ ಒಂದು ದೊಡ್ಡ, ನಾನು ಅವರನ್ನು ಅಭಿನಂದನೆ ಸಲ್ಲಿಸಬೇಕು. ನಾಡ್ದು ಎಲ್ಲರ ಎದುರು ಅವರನ್ನು ಕರೀಲಿಕ್ಕುಂಟು.
ಹ್ಮ್
ಯಾಕಂದ್ರೆ ಇಂಥ ಒಂದು ಕೆಲಸವನ್ನು ಈಗಿನ ಕಾಲದಲ್ಲಿ ಮಾಡಿದ್ದಾರೆ ಅಂತ ಹೇಳಿದ್ರೆ ನನಗೆ ಬಹಳ ಖುಷಿಯ ವಿಚಾರ. ಮತ್ತು ಕೃಷಿಯ ಬಗ್ಗೆ ನನಗೆ ಬಹಳಷ್ಟು ಮಾಹಿತಿ ಇರಲಿಲ್ಲ. ಆದರೆ ಹಂತ ಹಂತವಾಗಿ ಇದನ್ನು ಮಾಡಿಕೊಂಡು ಹೋದ ಈ ಕತ್ತಿಯ ಬಗ್ಗೆ ನಾನೆಲ್ಲ ಕೇಳಿ ತಿಳ್ಕೊಂಡೆ. ಈ ಕತ್ತಿ ಅಂದರೆ ನೋಡಿ, ಇದರಲ್ಲಿ ಸ್ವಲ್ಪ ಉಳಿದ ಕತ್ತಿ ಆಗಿಲ್ಲ.
ಹೌದು
ಈ ಕತ್ತಿಯಲ್ಲಿ ಸ್ವಲ್ಪ ಅದು ಭತ್ತವನ್ನು ಕಟಾವು ಮಾಡಬೇಕಾದ್ರೆ ಅದು ಸೊ ಹಿಡ್ಕೊಳ್ಬೇಕಾಗ್ತದೆ. ಹಿಡ್ಕೊಂಡ್ರೆ ಮಾತ್ರ, ಇಲ್ಲದ್ರೆ ಜಾರ್ತದೆ. ಜಾರ್ಲಿಕ್ಕೆ ಅದು ಹಿಡ್ಕೊಳ್ಬೇಕಾದ್ರೆ ಅದನ್ನು ನೋಡಿ ಅದು ಚುಪ್ಪು ಚುಪ್ಪು ಮಾಡಿದ್ದಾರೆ. ಇದೆಲ್ಲ ನಾನು ಬಂದು ಆಗಾಗ ಬಂದು ನೋಡಿದ ಕಾರಣ ನನಗೆ ನನಗೆ ಒಂದು ಹೊಸ ಒಂದು ಅನುಭವ.
ಹೌದು,
ಆದ ಕಾರಣ ನನಗೆ ಇದೊಂದು ಬಹಳ ಖುಷಿಯ ವಿಚಾರ. ಯಾಕಂದ್ರೆ ಇಂತಹ ಒಂದು ಕೆಲಸ ಮಾಡುವಾಗ ಇದರ ಹಿನ್ನೆಲೆ ಇಷ್ಟು ದೊಡ್ಡ ಒಂದು ಆ ಸಾಹಸ ಮಾಡಿದ್ದಾರೆ. ಅವರು ಕೂಡ ನಮ್ಮ ಜೊತೆ ನಿಂತು ಈ ಒಂದು ಒಳ್ಳೆ ಕೆಲಸಕ್ಕೆ ಅವರು ಪೂರ್ಣ ಸಹಕಾರ ಕೊಡಿ ಬಹಳಷ್ಟು ನನಗೆ ಮನಸ್ಸಿಗೆ ಒಂದು ಒಂದು ತೃಪ್ತಿ ನೀಡಿದೆ. ಇದೊಂದು ಇವರ ಇವರಿಂದಾಗಿ ಈ ಹಂತದಲ್ಲಿ ನೋಡುವಾಗ ಇದು ಖಂಡಿತವಾಗಿ ನಾಡಿನ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅಂತ ನಾನು ಬಹಳ ಆತ್ಮವಿಶ್ವಾಸದಿಂದ ಹೇಳ್ತೇನೆ.
ಖಂಡಿತ ನೀವು ಹೇಳ್ದಾಗೆ ಯಶಸ್ವಿ ಆಗುತ್ತೆ. ಯಾಕೆಂತ ಹೇಳಿದ್ರೆ ಕತ್ತಿಗಳನ್ನ ನೋಡಿದಾಗ್ಲೇ ಖುಷಿ ಆಗುತ್ತೆ ಅಲ್ವಾ?
ಹೌದು ಹೌದೌದು, ಪ್ರೀತಿ ಉಂಟು,
ಇದ್ರಲ್ಲಿ ನಾನು ಆಗ್ಲೇ ಹೇಳ್ದಾಗೆ ಇದ್ರಲ್ಲಿ ಪ್ರೀತಿ ಕೂಡ ಇದೆ. ಬರೀ ಕತ್ತಿ ಮಾಡಿದಲ್ಲ, ಉದ್ಯಮ ಅಲ್ಲ ಇದು, ಇದು ಪ್ರೀತಿಯಿಂದ ಮಾಡಿದ್ದಾರೆ ಅಂತ.
ಪ್ರೀತಿ ಮಾಡಿ
ಏನ್ ಹೇಳಲಿಕ್ಕೆ ಬಯಸ್ತೀರಿ? ಇವ್ರು ರಾತ್ರಿ ಹಗಲು ಎಲ್ಲ ನೋಡದೆ ಇದೇ ನಿಮ್ಮ ಮಾತ್ರ ನಿಮ್ಮ ಕೆಲಸ ಮಾತ್ರ ಮಾಡಿದಾರ ಅಂತ.
ಮಾಡಿದ ಅದು ಖಂಡಿತವಾಗಿ ನನಗೆ ಖುಷಿ ಉಂಟು. ಯಾಕಂದ್ರೆ ಇದಕ್ಕೆ ಇವರ ಈ ಕೆಲಸಕ್ಕೆ ಬೆಲೆ ಕಟ್ಟಲಿಕ್ಕಂತೂ ಖಂಡಿತ ಸಾಧ್ಯ ಇಲ್ಲ. ಈಗಿನ ಕಾಲದಲ್ಲಿ ಇದೆಲ್ಲ ಎಲ್ಲಿ ನೋಡಿದ್ರೆ ಸಿಗುದಿಲ್ಲ. ಈಗ ನೋಡಿ, ಹೀಗಾಗಿ ಇಂಥ ಇಂಥ ಜನ ಇದು ಮಾಡದ ಈ ಕೆಲಸವನ್ನು ಮಾಡದ ಕಾರಣ ಹೀಗೆ ನೋಡಿ, ಈ ಕಸುಬದ್ದ ಇವರ ಹಿರಿಯರೆಲ್ಲ ಈ ಕಸುಬಲ್ಲಿ ಇದ್ದವರು ಈಗ ಅವರು ಕಸು ಈ ಕಸುಬಿಗೆ ಯಾರು ಬರುದಿಲ್ಲ. ಈಗಿನ ಯುವಕರು ಕಾಲೇಜಿಗೆ ಹೋದ ನಂತರ ಆ ಯುವಕರು ಯಾರು ಬರ್ತಾರೆ? ಯಾರು ಈ ಕೆಲಸ ಕೆಲಸ ಮಾಡ್ಲಿಕ್ಕೆ ರೆಡಿ ಇಲ್ಲ. ಎಲ್ಲವೂ ಕೂಡ ಅವರು ನಗರ ಪ್ರದೇಶದಲ್ಲಿ ಬೇರೆ ಬೇರೆ ಕೆಲಸದಲ್ಲಿ ತೊಡಗಿಸಿಕೊಂಡ್ರು. ಹಾಗೆ ಈಗಿನ ಕಾಲದಲ್ಲೂ ಅವರ ಹಿರಿಯರು ಮಾಡಿದ ಕಸುಬನ್ನು ಉಳಿಸಿಕೊಂಡು ಅವರ ಇದರಲ್ಲಿ ಲಾಭ ಇಲ್ಲದಿದ್ರೂ ಕೂಡ ಅವರು ನಾನು ಮಾಡಿಕೊಡ್ತೇನೆ ಅನ್ನೊಂದು ಒಂದು ವಿಶ್ವಾಸದಿಂದ ಅದು ಮಾಡಿಕೊಟ್ಟಿದ್ದಲ್ಲ. ನಿಜವಾಗಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಎಲ್ಲ ಅಷ್ಟು ಜನ ನಾಡ್ದು ಗದ್ದೆಯಲ್ಲಿ ನಿಂತು ಒಂದು ಸಾವಿರ ಜನ ಅವರಿಗೆ ಒಂದು ನಾಳೆ ನಾಡ್ದ ಒಂದು ಅಭಿನಂದನೆ ಕೊಡ್ತೇವೆ ಖಂಡಿತವಾಗಿ ನಾವು ಈ ಕತ್ತಿಯನ್ನು ಹಿಡ್ಕೊಂಡು.
ಖಂಡಿತ.
ಯಾಕಂದ್ರೆ ಇದಕ್ಕೆಲ್ಲ ಕಾರಣಕರ್ತರು ಅವರೇ ಅಂತ ನನಗೆ ಬಹಳಷ್ಟು ಖುಷಿ ಆಗ್ತದೆ.
ಹ್ಮ್ ಹೌದು ಹೌದು.
ಇವತ್ತು ಬರ್ಬೇಕಿದ್ರೆ ಅವನಿಗೆ ಕರೆದು ನನ್ನ ಕೈಯಲ್ಲಿ ಒಂದು ಕತ್ತಿ ಕೊಟ್ಟರು, ಇದು ನಾಡ್ದು ನೀವು ಈ ಕತ್ತಿಯಲ್ಲಿ ಕಟಾವು ಮಾಡ್ಬೇಕು ಅಂತ ನೋಡಿ, ಸ್ಪೆಷಲ್ ಕತ್ತಿ ನೋಡಿ.
ಹ್ಮ್ ಹ್ಮ್ ಸ್ಪೆಷಲ್ ಕತ್ತಿ ಇದು ನೋಡಿ, ಸ್ಪೆಷಲ್ ಕತ್ತಿ ಇವರಿಗೋಸ್ಕರ ಒಂದು ಸ್ಪೆಷಲ್ ಕತ್ತಿಯನ್ನು ಮಾಡಿಕೊಟ್ಟಿದ್ದಾರೆ, ನೋಡ್ಬೋದು ನೀವು ನೋಡಿ.
ಹೌದು, ಹಾಂ ಮಾಡಿ ಮಾಡಿದೆ ಮಾಡಿ ಬಹಳಷ್ಟು ಖುಷಿ ಉಂಟು. ಹಾಗೆ
ಈಗ ನೀವು ಹೇಳೋ ಹಾಗೆ ಇದು ಈ ರೀತಿ ಚೂಪ್ ಚೂಪ್ ಇದ್ರೆ ಸುಲಭವಾಗಿ ವಿದ್ಯಾರ್ಥಿಗಳಿಗೆ.
ಹಾ ಸುಲಭವಾಗಿ ವಿದ್ಯಾರ್ಥಿಗಳು ಹಿಡ್ಕೊಂಡು ಕಟಾವು ಮಾಡೋದು ಅಷ್ಟು ಸುಲಭ ಇಲ್ಲ.
ಹಾ
ನಾವಂದ್ರೆ ಅದಕ್ಕಾಗಿ ಒಂದಷ್ಟು ಜನ ಅವರಿಗೆ ಹೇಳಿಕೊಡ್ಲಿಕ್ಕೆ ಅದರ ಬಗ್ಗೆ ಅನುಭವ ಇದ್ದವರನ್ನೆಲ್ಲ ತುಂಬ ಜನ ಕರೆಸಿದ್ದಾರೆ. ಮತ್ತೆ ಈಗಿನ ಇಲ್ಲಿ ನಮ್ಮ ಬೈಪಾಡಿಯರು, ಬೆಳಲ್ನ ತುಂಬ ಜನ ಹಿರಿಯರು ಇದರ ಬಗ್ಗೆ ಅನುಭವ ಇರುವಂಥವರೆಲ್ಲ ನಾನು ಅವರೆಲ್ಲ ಹೆಚ್ಚಿನವರನ್ನು ಭೇಟಿಯಾಗಿದ್ದೇನೆ. ಅವರೆಲ್ಲ ಬಂದು ಆ ವಿದ್ಯಾರ್ಥಿಗಳಿಗೆ ಅದರ ಬಗ್ಗೆ ನಾವು ಮಾಹಿತಿ ಕೊಡ್ತೇವೆ. ಕೃಷಿ ಉಳಿಬೇಕು ಅಂತ ಅವರ ಮನಸ್ಸಲ್ಲಿ ಉಂಟು. ಯಾಕಂದ್ರೆ ನಮ್ಮ ಮನೆಯಲ್ಲಿ ಕೂಡ ಮಕ್ಕಳಿದ್ದವರು ಇದರಲ್ಲಿ ತೊಡಗಿಸಿಕೊಳ್ತಿಲ್ಲ. ಆದ ಕಾರಣ ನೀವು ಮಾಡೋ ಕೆಲಸದಿಂದ ಅವರಿಗೆ ಒಂದು ಪ್ರೇರಣೆ ಬರ್ತದೆ ಅಂತ ಅವರೊಂದು ಬಹಳ ಉತ್ಸಾಹದಲ್ಲಿದ್ದಾರೆ.
ಹೌದು. ಮತ್ತೆ ಬೆಳಾಲು ಗ್ರಾಮದವರು ಕೂಡ ಹೆಮ್ಮೆ ಪಡುವಂತ ವಿಷಯ. ಯಾಕಂತ ಹೇಳಿದ್ರೆ ಅವರ ಗ್ರಾಮದಲ್ಲಿ ಆಗ್ತಾ ಇರೋ ದೊಡ್ಡ ಐತಿಹಾಸಿಕ ಕಾರ್ಯಕ್ರಮ.
ಖಂಡಿತವಾಗಿ ಖಂಡಿತ
ಅವತ್ತು ಕೂಡ ಎಲ್ಲ ಮಾಧ್ಯಮದವರು ಬಂದಿದ್ರು, ಬೇರೆ ಬೇರೆ ಗಣ್ಯರು ಬಂದಿದ್ರು. ಅಲ್ಲಿ ಎಂಟುನೂರು ಜನ ವಿದ್ಯಾರ್ಥಿಗಳು ಸೇರಿ ಬೇರೆ ಬೇರೆ ಊರಿನವರು ಕೂಡ ಇದ್ರು. ಹಾಗಾಗಿ ದೊಡ್ಡ ಕಾರ್ಯಕ್ರಮ ಇದೆ ಅಲ್ವಾ? ಬೆಳಾಲ ಬೆಳಾಲಿನ ಜನರಿಗೆ ಏನ್ ಹೇಳಲಿಕ್ಕೆ ಬಯಸ್ತೀರಾ?
ಖಂಡಿತವಾಗಿ. ಯಾಕಂದ್ರೆ ಮೊನ್ನೆ ನೇಜಿ ನಾಡಬೇ ನೇಜಿಯನ್ನು ನಾಟಿ ಮಾಡಬೇಕಿದ್ರು ಕೂಡ ಅವರ ಸಹಕಾರ ಇದ್ದ ಕಾರಣ ಖಂಡಿತವಾಗಿದ್ದು. ಯಾಕಂದ್ರೆ ಸುಮಾರು ಒಂದು ನಾನ್ನೂರು ಮಂದಿ ಇಲ್ಲಿ ಅವರೇ ಎಲ್ಲ ಹಿರಿಯರು ಸೇರಿಕೊಂಡಿದ್ದರು ಆ ಕಾರ್ಯಕ್ರಮದಲ್ಲಿ. ಅವತ್ತಿನ ಕಾರ್ಯಕ್ರಮ ನಮ್ಮ ಏಳ್ನೂರು ಎಂಟುನೂರು ಜನ ಅಲ್ಲದೆ ಇಲ್ಲಿನ ಊರಿನವರು ತುಂಬಾ ಜನ ಬಂದು ಅಲ್ಲಿ ಸೇರಿಕೊಂಡಿದ್ರು. ಅವರು ಮಾರ್ಗದರ್ಶನ ಕೂಡ ಕೊಟ್ಟಿದ್ರು. ಮೊನ್ನೆ ಕೂಡ ಅವರು ಹೇಳಿದ್ರು, ನಾಡಿನ ಕಾರ್ಯಕ್ರಮ ನಾವೆಲ್ಲ ನಿಮ್ಮ ಜೊತೆ ಇದ್ದೇವೆ, ನೀವೇನು ಅದನ್ನು ಅದಕ್ಕೆ ನೀವು ಆಲೋಚನೆ ಮಾಡಬೇಕು ಅಂತಿಲ್ಲ, ನೀವು ಧೈರ್ಯವಾಗಿರಿ, ನಿಮ್ಮ ಜೊತೆ ನಾವಿದ್ದೇವೆ, ಇದರ ಬಗ್ಗೆ ಪೂರ್ತಿ ನಮಗೆ ಮಾಹಿತಿ ಉಂಟು, ನಾವು ವಿದ್ಯಾರ್ಥಿಗಳ ಜೊತೆ ನಾವು ನಿಂತು ಎದುರು ನಿಂತು ಇದು ಕೆಲಸವನ್ನು ಮುಂದೆ ಯಶಸ್ವಿ ಮಾಡಿಕೊಡ್ತೇವೆ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ಆದ ಕಾರಣ ನನಗೆ ಒಂದು ಇದೊಂದು ಖುಷಿ ಉಂಟು. ಮತ್ತೆ ಈಗ ಬಂದಿದ್ದೇನೆ, ಇಲ್ಲಿ ಬಂದಾಗ ಈ ಕತ್ತಿಗಳ ರಾಶಿಗಳೆಲ್ಲ ನೋಡುವಾಗ ನನಗೆ ಆಯಿತು, ಛೇ ಇವರ ಶ್ರಮ ಎಷ್ಟಿರ್ಬೋದು, ಇಷ್ಟು ಕತ್ತಿ ಬಿಡಬೇಕಾದ್ರೆ ನೋಡಿ ಒಂದು ಕತ್ತಿಯನ್ನು ಅವರು ಮಾಡಬೇಕು ಎಷ್ಟು ಹೊತ್ತು ತಗೊಂಡ್ರು, ಅದು ಎಷ್ಟು ಕೆಲಸ ಉಂಟು, ಮತ್ತೆ ಅದಕ್ಕೆ ತಾಳ್ಮೆ ಬೇಕು, ಈ ಕೆಲಸಕ್ಕೆ ತಾಳ್ಮೆ ಬೇಕು.
ಹೌದು
ಸುಮ್ಮನೆ ನಾವು ಈಗ ಮಿಷನಲ್ಲಿ ಹಾಕಿದ ಕೂಡಲೇ ಬರುವಂಥದ್ದಲ್ಲ, ಇದಕ್ಕೆ ತಾಳ್ಮೆ ಇದ್ದು ಮಾಡುವಂಥ ಕೆಲಸ. ಅದನ್ನು ಅವರು ತಾಳ್ಮೆಯಿಂದ ಮಾಡ್ತಾಯಿದ್ದಾರೆ. ಅದನ್ನು ಅಷ್ಟು ಸುಲಭ ಇಲ್ಲ. ಮತ್ತೆ ಬೆಂಕಿ ಎದುರು ಇಡೀ ದಿನ ನಿಲ್ಬೇಕಾದ್ರೆ ಅಷ್ಟು ಸುಲಭ ಇಲ್ಲ.
ಹೌದು,
ಬೆಂಕಿಯ ಬಿಸಿಗೆ ಅದನ್ನು ಆ ಹತ್ರ ನಿಲ್ಬೇಕಿದ್ರೆ, ನನಗೆ ಈಗ ಬಂದು ಸ್ವಲ್ಪ ಹೊತ್ತು ನಿಲ್ಬೇಕಿದ್ರೆ, ಒಂದು ಹತ್ತು ನಿಮಿಷ ನಿಲ್ಬೇಕಿದ್ರೆ ನನಗೆ ನಿಲ್ಲಿಕ್ಕೆ ಆಗ್ಲಿಲ್ಲ.
ತಡ್ಕೋಬೇಕು. ಹ್ಮ್
ಅದರ ಬಿಸಿ ಅಷ್ಟು ತಾಪಮಾನ ತಾಗ್ತಾ ಉಂಟು. ಅದನ್ನು ಇಡೀ ದಿವಸ ಅವರು ಆ ಬೆಂಕಿ ಎದುರು ನಿಂತು ಕೆಲಸ ಮಾಡ್ಬೇಕಾದ್ರೆ ಅಷ್ಟು ಸಣ್ಣ ವಿಷಯ ಅಲ್ಲ. ಅವರ ತಾಳ್ಮೆ ಮುಖ್ಯ ಅಂತ. ಖಂಡಿತ ಖಂಡಿತವಾಗಿ ಖಂಡಿತ ಖಂಡಿತ ಎಲ್ಲ ನಾವು ವೀಕ್ಷಕರ U plus TV ತುಂಬಾ ಜನ ವೀಕ್ಷಕರಿದ್ದಾರೆ, ಅವರ ಪರವಾಗಿ ನಾನು ಅವರಿಗೆ ಅಭಿನಂದನೆ ಕೊಡ್ತೇನೆ.
ಸೊ ಅವ್ರಿಗೊಂದು ಒಳ್ಳೆ ಚಪ್ಪಾಳೆ ನೋಡೋಣ, ನಮ್ಮ ನಮ್ಮ ಕಡೆಯಿಂದ ಒಂದು ಚಪ್ಪಾಳೆ ಕಡಲೆ ಖಂಡಿತವಾಗ್ಲೂ ಇವ್ರು ಕೊಡಬೇಕು.
ಖಂಡಿತವಾಗಿ ಒಂದು ಸಾಹಸ ಕೆಲಸ ಮಾಡಿದರೆ ಖಂಡಿತವಾಗಿ ಅವರ ಜೊತೆ ನಾವು ಯಾವಾಗಲೂ ನಿಲ್ತೇನೆ ಅಂತ ಹೇಳಲಿಕ್ಕೆ ಸಂದರ್ಭ, ಯಾವುದೇ ಕಷ್ಟ ಸಂದರ್ಭದಲ್ಲೂ ಕೂಡ ನಾನು ಅವರ ಜೊತೆ ಖಂಡಿತವಾಗಿ ನಿಲ್ತೇನೆ ಅಂತ ಈ ಸಂದರ್ಭ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಒಂದು ಮೋಹನ್ ಒಂದು ಭರವಸೆ ಕೊಟ್ರೆ ಮತ್ತೆ ನಿಮ್ಗೆ ಯಾವುದಕ್ಕೂ ವರಿ ಮಾಡ್ಬೇಕು ಅಂತ ಇಲ್ಲ. ಆ ರೀತಿ ಅವರದ ಅವ್ರು ಹಾಗೇನೆ ಒಂದು ಜನ ಇಷ್ಟ ಆದ್ರೆ ಮತ್ತೆ ಅವರು ಏನಾದ್ರು ಒಂದು ಹೇಳಿದ್ರೆ ಖಂಡಿತವಾಗಿ ಮತ್ತೆ ಅವ್ರ ಜೊತೆ ನಿಮ್ ಜೊತೆ ಇರ್ತಾರೆ ಅಂತ. ಸೊ ಇವತ್ತು ಕತ್ತಿ ರೆಡಿ ಆಗ್ತಾ ಇದೆ, ಇನ್ನು ಕೆಲವೇ ದಿನ ಇದೆ, ಇನ್ನು ಐದು ದಿನ ಇದೆ ಇನ್ನು ಅಲ್ವಾ?
ಹೌದು,
ಐದು ದಿನ ಐದು ದಿನ ಇದೆ. ಐದನೇ ದಿನಕ್ಕೆ ನಾವೆಲ್ಲರ ಕೂಡ ಅನಂತೋಡಿಯ ಗದ್ದೆಯಲ್ಲಿ ಇರ್ತೇವೆ. ದೇವರಿಗೆ ಕೈ ಮುಗ್ದು, ಅನಂತ ಪದ್ಮನಾಭನಿಗೆ ಕೈ ಮುಗ್ದು, ಅದಾದ ನಂತರ ನಾವೆಲ್ಲರೂ ಕೂಡ ಗದ್ದೆಗಿಳಿದು ಭಾರಿ ಚಂದ ಭತ್ತವನ್ನ ಕಟಾವು ಮಾಡ್ಲಿಕ್ಕಿದ್ದೇವೆ.
ಕಟ ಮಾಡ್ತೇನೆ ಖಂಡಿತ.
ನಂತರ ಅದನ್ನ ತೆಗೆದುಕೊಂಡು ಹೋಗಿ ದೇವಸ್ಥಾನ ಮುಂಭಾಗದಲ್ಲಿ ಇಡ್ಲಿಕ್ಕಿದ್ದೇವೆ.
ಅದನ್ನು ತುಂಬ ಹಾಕಿ ಅಲ್ಲಿ ಭತ್ತವನ್ನು ಬೇರ್ಪಡಿಸಿ ಮತ್ತೆ ಅದನ್ನು ಮಿಲ್ಲಿಗೆ ಹಾಕುವಂಥ ಕೆಲಸವು ಎಲ್ಲ ನಡೀತಾ ಉಂಟು.
ಎಸ್, ಬರೀ ಒಂದು ನೂರು ಇನ್ನೂರು ಜನ ಅಲ್ಲ, ಮುನ್ನೂರು ಜನ ಅಲ್ಲ, ಒಂದು ಸಾವಿರ ಜನ, ಒಂದು ಸಾವಿರ ಯುವ ಪಡೆ, ಯುವ ಪಡೆಯನ್ನ ಕಟ್ಟಬೇಕು ಅಂತ ಒಂದು ಉದ್ದೇಶ. ಏನು ಉದ್ದೇಶ ಅಂತ ಈ ಯುವಸಿರಿ ಕಾರ್ಯಕ್ರಮದ ಬಗ್ಗೆ ಹೇಳೋದು?
ಅದು ಹೇಳಿದಲ್ಲ, ಕೃಷಿ ಈಗ ನಮ್ಮ ಕೃಷಿಯ ಬಗ್ಗೆ ಈಗ ನನ್ನ ಮನೆಯಲ್ಲಿ ಕೃಷಿ ಇಲ್ಲ, ನನ್ನ ಹಿರಿಯವರು ಯಾರು ಕೃಷಿ ಮಾಡಲಿಲ್ಲ. ಆದರೆ ನನಗೆ ಸಮಾಜದ ಬಗ್ಗೆ ಕಾಳಜಿ ಇದ್ದ ಕಾರಣ ಈ ಕೃಷಿ ಏನು ಮಾಡ್ತಾ ಇದ್ದಾರೆ ಅವರ ಬಗ್ಗೆ ನನಗೆ ಖಂಡಿತವಾಗಿ ಗೌರವ ಉಂಟು. ಯಾಕಂದರೆ ಆ ಏನು ರೈತರಿದ್ದಾರೆ ಅವರಿಂದಾಗಿ ನಾವು ಇವತ್ತು ಮಧ್ಯಾಹ್ನ ಬೆಳಿಗ್ಗೆ ಮೂರು ಹೊತ್ತು ಊಟ ಮಾಡ್ತಾ ಇದ್ದರೆ ಅವರು ಬೆಳೆದಂಥ ಏನು ಬೆಳೆ ಉಂಟು, ಅವರು ಅಕ್ಕಿಯನ್ನು ತಂದು ಕೊಡ್ತಾರೆ, ಅದು ನಾವು ಅಂಗಡಿಯಿಂದ ಖರೀದಿ ಮಾಡಿ ಅದನ್ನು ನಾವು ಇವತ್ತು ಊಟ ಮಾಡ್ತೇವೆ. ಹೆಚ್ಚಿನ ಜನರಲ್ಲಿ ವಿದ್ಯಾರ್ಥಿಗಳನ್ನ ನಾವೀಗ <clears throat> ಹೆಚ್ಚಿನ ಜನರ ವಿದ್ಯಾರ್ಥಿಗಳು ಕೇಳ್ತಾರೆ ಅಕ್ಕಿ ಹೇಗಾಗ್ತದೆ ಅಂತೇಳಿ, ಅಕ್ಕಿ ಮಿಷನಲ್ಲಿ ಆಗ್ತದೆ ಅಂತ ಹೇಳ್ತಾರೆ.
ಹೌದು
ಯಾಕಂದರೆ ವಿದ್ಯಾರ್ಥಿಗಳಿಗೆ ಗೊತ್ತಿರುವುದಿಲ್ಲ ಯಾವ ರೀತಿ ಬರ್ತದೆ, ಅದರ ಹಿಂದೆ ಯಾರು ಕಷ್ಟಪಡ್ತಾರೆ ಮತ್ತು ಯಾರಿಗೆ ಅದರ ಹಿಂದೆ ಹೇಗಿರ್ತದೆ ಕತೆ ಅಂತ ಗೊತ್ತಿರುವುದಿಲ್ಲ.
ಹೌದು.
ಆದ ಕಾರಣ ವಿದ್ಯಾರ್ಥಿಗಳ ಇದರ ಬಗ್ಗೆ ಮಾಹಿತಿ ಇರಬೇಕು ಅನ್ನೋ ದೃಷ್ಟಿಯಲ್ಲಿ ನಾನು ಮಾಡಿದಂಥ ಕಾರ್ಯಕ್ರಮ.
ಖಂಡಿತವಾಗ್ಲೂ ನೋಡಿ, ಇನ್ನು ಐದು ದಿನ ಇದೆ. ಫೆಬ್ರವರಿ ಒಂಬತ್ತನೇ ತಾರೀಕು ನೀವು ಕೂಡ ಮಿಸ್ ಮಾಡದೆ ಬನ್ನಿ. ಯಾಕೆಂತ ಹೇಳಿದ್ರೆ ಕತ್ತಿಗಳು ನಿಮಗೋಸ್ಕರ ಕಾಯ್ತಾ ಇದೆ, ಯುವ ಜನತೆ ಇದ್ದಾರೆ. ನಾವು ಖಂಡಿತವಾಗ್ಲೂ ಕೃಷಿ ಬಗ್ಗೆ ಈ ಬಾರಿ ಎಲ್ರಿಗೂ ತಿಳಿಸುವಂತಹ ಒಂದು ಕೃಷಿ ಮೂಲಕ ನಮ್ಮ ಬೆಳಾಲು ಗ್ರಾಮದಿಂದಲೇ ಒಂದು ನಾಂದಿ ಹಾಡುವಂತ ಕೆಲಸ ಆಗ್ಬೇಕು. ಇಡೀ ಕರ್ನಾಟಕದ ಮೂಲೆ ಮೂಲೆಗೆ ಕೃಷಿ ಹೇಗೆ ಬೆಳೆ ಆಗುತ್ತೆ, ಭತ್ತ ಹೇಗೆ ಬೆಳೀತಾರೆ, ಅದರ ಕಟಾವು ಹೇಗೆ ಮಾಡ್ತಾರೆ, ಇಷ್ಟರವರೆಗೆ ಕೆಲವು ಕಾರ್ಯಕ್ರಮಗಳಾಯ್ತು ಅಲ್ವಾ.
ಖಂಡಿತ.
ಫಸ್ಟಿಗೆ ಉಳುಮೆ ಆಯ್ತು, ಅದಾದ ನಂತರ ಬೀಜ ಬಿತ್ತನೆ ಆಯ್ತು, ಅದಾದ್ಮೇಲೆ ಪುಣಿ ಕಟ್ಟೋದು ಕೆಲಸಗಳು ಮಾಡಿ
ಹೌದು, ಖಂಡಿತ. ಕಡಿಮೆ ಆಯಿತು. ಬೀಜ ಬಿತ್ತನೆ ಎಲ್ಲ ಕೆಲಸವನ್ನು ಎಲ್ಲ ಕೆಲಸಗಳಲ್ಲೂ ಕೂಡ ವಿದ್ಯಾರ್ಥಿಗಳನ್ನು ತೊಡಗಿಸಿಕೊಂಡಿದ್ದೆ. ಎಲ್ಲರಿಗೂ ಎಲ್ಲ ವಿದ್ಯಾರ್ಥಿಗಳು ಅದರ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ. ತುಂಬ ಜನ ಹಿರಿಯರನ್ನು ಕರೆಸಿ ಹೇಗೆ ಮಾಡೋದು, ಬೀಜ ಬಿತ್ತನೆ ಹೇಗೆ, ಮತ್ತು ಗದ್ದೆಯಲ್ಲಿ ಯಾವ ರೀತಿ ಕೆಲಸಗಳಿರ್ತದೆ, ಯಾವ ರೀತಿ ಅದನ್ನು ತೊಡಗಿಸಿಕೊಳ್ತಾರೆ, ರೈತರ ಕಷ್ಟಗಳು ಏನು. ಯಾಕಂತ ಮೊನ್ನೆ ನಾವು ಪ್ರಾರಂಭ ದಿನಗಳಿಗೆ ಗದ್ದೆ ಹತ್ರ ಕೆಲಸ ಮಾಡುವಾಗ ಅವ್ರು ಹೇಳಿದರು, ಇದಕ್ಕೆಲ್ಲ ಸಂಬಳ ಕೊಟ್ಟು ಜನ ಮಾಡಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಹತ್ತರ ಹತ್ತರ ಗದ್ದೆಯಲ್ಲಿ ಯಾರು ಇರ್ತಾರೆ ಅವರು ಇವತ್ತು ನಮ್ಮ ಗದ್ದೆಯಲ್ಲಿ ಕೆಲಸ, ನಾವು ಮರುದಿವಸ ಅವರ ಗದ್ದೆಯಲ್ಲಿ ಕೆಲಸ ಮಾಡ್ತೇವೆ. ಆದ ಕಾರಣ ಒಬ್ರಿಗೊಬ್ಬರು ಒಂದು ಹೆಲ್ಪ್ ಮಾಡಿಕೊಂಡು ಮಾಡುವಂಥ ಕೆಲಸಗಳು. ಆದ ಕಾರಣ ಇದು ನಡೀತದೆ. ಸಂಬಳ ಕೊಟ್ಟು ಖಂಡಿತವಾಗಿಯೂ ಇದು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅಂದರೆ ರೈತರ ರೈತರಿಗೆ ಅದರಲ್ಲಿ ಕೊನೆ ಆಗುವಾಗ ಅವನಿಗೆ ಯಾವುದು ಸಂಬಳ ಕೊಟ್ಟು ಮಾಡಿದ್ರೆ ಅದರ ಯಾವನು ಅವನಿಗೇನು ಸಂಪಾದನೆ ಬರಲಿಕ್ಕಿಲ್ಲ ಅಂತ.
ಹೌದು,
ಆದ ಕಾರಣ ಇದರ ಹಿಂದೆ ಒಂದು ಕಷ್ಟ ಉಂಟು. ಅದನ್ನು ನಾವೆಲ್ಲ ಏನು ಹಿರಿಯರು ಮಾಡಿದಂಥ ಏನು ಕೃಷಿ ಉಂಟು ಅದನ್ನು ಉಳಿಸುವ ದೃಷ್ಟಿಯಲ್ಲಿ ನಮ್ಮ ಪ್ರಯತ್ನ ಖಂಡಿತವಾಗಿ ಉಂಟು. ನಾವು ಎಲ್ಲ ಸಮಾಜಕ್ಕೊಂದು ಇದನ್ನು ಮಾದರಿಯಾಗಿ ನಾವು ಮಾಡ್ತಾ ಇದ್ದೇವೆ. ಪ್ರೇರಣೆ ಆಗುವ ದೃಷ್ಟಿಯಲ್ಲಿ ನೀವು ನಿಮ್ಮ ಮನೆಯಲ್ಲಿರುವಂಥ ಏನು ಹಿರಿಯರು ಮಾಡಿದ ಗದ್ದೆಗಳು ನೀವು ಅದರಲ್ಲಿ ಕೃಷಿಯನ್ನು ಖಂಡಿತವಾಗಿ ನೀವು ಮಾಡಬೇಕು.
ಮುಂದುವರಿಸಬೇಕು ಅಂತ.
ಅದನ್ನು ಕೃಷಿಯನ್ನು ಬಿಡುವಂಥ ಕೆಲಸವನ್ನು ಮಾಡಬಾರ್ದು ಅಂತ ನಾನು ಈ ಮೂಲಕ ನಾನು ಎಲ್ಲ ವೀಕ್ಷಕರ ಮುಖಾಂತರ ಅವರಿಗೆ ತಿಳಿಸ್ತಾ ಇದ್ದೇನೆ.
ಓಕೆ, ನಾವು ಆಗ್ಲೇ ಹೇಳಿದ್ವಿ, baduku kattona banni ತಂಡ ಯಾವ್ದಾದ್ರು ಒಂದು ಕೆಲಸವನ್ನ ಮಾಡ್ತಾ ಇದೆ, ಯಾವ್ದಾದ್ರು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದೆ, ಅದನ್ನು ಅಚ್ಚುಕಟ್ಟಾಗಿ ಮಾಡುತ್ತೆ. ಅದ್ರ ಜೊತೆಗೆ ಅದರಲ್ಲೊಂದು ಉದ್ದೇಶ ಇರುತ್ತೆ, ಒಂದು ಭವಿಷ್ಯದಲ್ಲಿ ಏನಾದ್ರೂ ಒಂದು ಕನಸು ಕಾಣುವ ಬಗ್ಗೆ ಒಂದು ಒಳ್ಳೆ ಉದ್ದೇಶವನ್ನು ಇಟ್ಕೊಂಡು ಕಾರ್ಯಕ್ರಮ ಮಾಡುತ್ತೆ. ಅದೇ ಕಾರ್ಯಕ್ರಮ ಇವಾಗ ಯುವಸಿರಿ ಅನ್ನುವಂಥ ಕಾರ್ಯಕ್ರಮ ಮಾಡ್ತಾ ಇದೆ. ಈಗಾಗಲೇ ನಾವು ನೋಡಿದಾಗೆ ಈಗಾಗಲೇ ಉಳುಮೆ ಆಗಿದೆ, ಬೀಜ ಬಿತ್ತನೆ ಆಯಿತು, ಅದಾದ್ಮೇಲೆ ನೇಜಿ ನಾಟಿ ಆಯಿತು, ಎಲ್ಲ ಆದ್ಮೇಲೆ ಈಗ ಭತ್ತ ಕಟಾವು ಕಾರ್ಯಕ್ರಮ. ಖಂಡಿತವಾಗ್ಲೂ ನಾವೆಲ್ಲ ಸೇರ್ಕೊಂಡು ಆ ಕಾರ್ಯಕ್ರಮವನ್ನು ಯಶಸ್ಸು ಮಾಡಬೇಕು. ಅದು ಯಶಸ್ಸು ಆಗುತ್ತೆ. ಯಾಕೆಂತ ಹೇಳಿದ್ರೆ ಅದು ದೇಶಕ್ಕೋಸ್ಕರ ಮಾಡೋದು, ಈ ಮಣ್ಣಿಗೋಸ್ಕರ ಮಾಡೋದು, ರೈತನಿಗೋಸ್ಕರ ಮಾಡೋದು. ಜೈ ಜವಾನ್ ಜೈ ಕಿಸಾನ್ ಅನ್ನುವಂಥ ಒಂದು ಧ್ಯೇಯ ಏನಿದೆ ಆ ಮೂಲಕ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಖಂಡಿತವಾಗ್ಲೂ ಬದುಕು ಕಟ್ಟೋಣ ಬನ್ನಿಯ mohan kumar ಅವರು ಅವರ ನೇತೃತ್ವದಲ್ಲಿ ನಡೆಯುವ ಕಾರ್ಯಕ್ರಮ ನೂರು ಪರ್ಸೆಂಟ್ ಯಶಸ್ವಿ ಆಗಲಿ ಅಂತ ನಾವು ಕೂಡ ಆಶಿಸ್ತೀವಿ.
Thank you.
Thank you sir.
ಧನ್ಯವಾದ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ujire ಯ ಲಕ್ಷ್ಮಿ ಇಂಡಸ್ಟ್ರೀಸ್ ಮೂವತ್ತೈದು ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ujire.